ಕೊರ್ಲಿ, ಅದು ನ್ಯಾಯಾಲಯಕ್ಕೆ ಬಿಟ್ಟಿದ ವಿಷಯ, ನಮ್ಗೆ ಸಂಬಂಧ. ಪೊಲೀಸ್ನವರು ಯಾಕೆ ಈ ತರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ಏನ್ ತಪ್ಪಾಗಿದೆ ನಮ್ಮಿಂದ?
ಶಾನ್ವೀರ್ ಶರೀಫ್.
ನಾವೇನ ರೌಡಿಗಳ? ಇಲ್ಲ ರೌಡಿ ಶೀಟರ್ಸ್ ನಮ್ಮ ಮೇಲೆ ಏನಾನ ಇದೆಯಾ? ಇಲ್ಲ ಏಟ್ ತಿಂದಿರೋ ಹುಡುಗರ ಮೇಲೆ ಏನಾನ ರೌಡಿ ಶೀಟರ್ ಏನಾನ ಕೇಸಸ್ ಇದೆಯಾ? ಆತ ಒಂದು ಎಜುಕೇಟೆಡ್ ಫೆಲೋ, ಇದು ವ್ಯಾಪಾರಸ್ಥ, ತನ್ನಷ್ಟಕ್ಕೆ ತಾನಿದ್ದು ತಮ್ಮ ತಂದೆನ ಅಸಾಲ್ಟ್ ಮಾಡಕ್ ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಮ್ಮ ಮನೆ ಹತ್ರಕ್ಕೆ ಬಂದಾಗ ನಮ್ಮ ಮನೆ ಮುಂದೆನೆ ಬಂದು ಇವರೆಲ್ಲ ಚ ಕತ್ತಿಗಳು ತಗೊಂಡು ವಿತಿನ್ ಈ ಇದೇನು ಪಿಕ್ಚರ್ಗಳು ನೋಡಿ ಬಹಳ ದಿವಸ ಆಗಿದೆ. ಆದ್ರೂ ಒಂದು ಶೈ ಒಂದೊಂದು ನೋಡ್ತೀವಿ, ಆ ಪಿಕ್ಚರ್ನಲ್ಲಿ ಹೆಂಗ್ ತ ಯಾವ ತರ ಅಟ್ಯಾಕ್ ಮಾಡ್ತಾರ ಆ ತರ ಅಟ್ಯಾಕ್ ಮಾಡ್ಬಿಟ್ಟು ನಾಲ್ಕೈದು ಕಾರ್ ಮೂರು ಕಾರ್ನಲ್ಲಿ ಇವ್ರು ಬಂದು ಅಟ್ಯಾಕ್ ಮಾಡ್ಕೊಂಡು ಹೋಗಿದ್ದಾರೆ. ನನಗೆ ಇಷ್ಟೇ ನಾನು ಪೊಲೀಸ್ನವರಿಗೆ ತಮ್ಮ ಮಾಧ್ಯಮ ಮುಖಾಂತರ ಕೇಳಕ್ ಬಯಸ್ತೀನಿ, ಈ ತರ ಪರಿಸ್ಥಿತಿ ಉಬ್ಬೋದು ಆದ್ರೆ ನಾಳೆ ದಿವಸ ಇನ್ನ ಕೆಟ್ಟದಾಗಿ ನಡ್ಕೊಳ್ಳುವಂತ ಸನ್ನಿವೇಶಗಳು ಬರ್ತಾವೆ. ಅದಕ್ಕೆಲ್ಲ ಅವಕಾಶ ಕೊಡಬೇಡಿ. ನಾವೇನ್ ನಮ್ಮ ಪರ ಮಾಡಿ ಅಂದ್ಬಿಟ್ಟು ಪೊಲೀಸ್ನವ್ರು ಕೇಳ್ತಾ ಇಲ್ಲ. ಏನಿದೆ ಕಾನೂನು ಭದ್ರವಾಗಿ ನಡ್ಕೊಳ್ಳಿ, ನಮ್ಮನ್ನ ಕಾನೂನು ಕೊಡಿಸಿ ಅಂತ. ನಾವು ಆವತ್ತು ಇದೇ ಪದ ಹೇಳ್ತಾ, ನ್ಯಾಯಭದ್ರವಾಗಿದ್ರೆ ಮಾಡಿ, ಅನುಕೂಲ ಮಾಡಿ, ಅನ್ಯಾಯ ಇದ್ರೆ ನೀವು ಮಾಡಬೇಡಿ ಅಂತ ನಾವು ಅನೇಕ ಸಲ ನಾನು ನಾನೇ ಹೇಳ್ಕೊಂಡು ಬಂದಿದ್ದೀನಿ, ತಮಗೆಲ್ಲ ಅದು ಗೊತ್ತಿದೆ. ಆದ್ರೂ ಸಹ ಒಬ್ಬನಿಗೆ ಬೇಲ್ ಕೊಟ್ಟು ಇನ್ನು ಉಳಿದವರೆಲ್ಲ ಅಕ್ಯೂಸರ್ಸ್ ಇದ್ದಾರೆ. ಈಗಿನ ಟೆಕ್ನಾಲಜಿನಲ್ಲಿ ಫೋನ್ ಆನ್ ಮಾಡಿದ್ರೆ ಎಲ್ಲಿದ್ದಾನೆ ಅಕ್ಯೂಸು ಏನನ್ನೋದು ಪೊಲೀಸ್ನವರಿಗೆ ಗಮನ ಬರೋದು. ಇದು ಯಾಕೆ ಇಷ್ಟು ರಾಜಕೀಯ ಒತ್ತಡನ ನಿಮಗೆ ಪೊಲೀಸ್ನವರಿಗೆ? ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ? ನಾವು ಏನ್ ಕೇಳ್ತಾ ಇದೀವಿ ನಿಮಗೆ? ಏನೋ ಅವ್ರು ತಕೊಂಡ್ ಬಂದು ನಮ್ಮ ಹುಡುಗನ ಕೈ ಕೊಯ್ದಿದಾರ, ನೀವು ಅವ್ರ ಕೈ ಕೊಯ್ದ್ಬಿಡಿ ಅಂತ ಕೇಳ್ತಾ ಇದೀವ? ಏನಿಲ್ವೇ? ನ್ಯಾಯ ಕೊಡಿಸಿ. ನಾಳೆ ದಿವಸ ತಾಲೂಕ್ನಲ್ಲೆಲ್ಲ ಈ ಸಂದೇಶ ಆಗ್ಬೇಕು, ಇಂಥ ಘಟನೆಗಳೆಲ್ಲ ಆಗಿದ್ರೆ ಪೊಲೀಸ್ನವ್ರು ನಾವು ಇದೀವಿ ಅನ್ನೋದನ್ನು ನಿಮ್ಮ ಸ್ಟ್ಯಾಂಡ್ ಅನ್ನ ತೋರಿಸ್ಬೇಕು ಅಂತ. ನಿಮ್ಗೆ ಎಲ್ಲ ರಾಜಕೀಯ ಇದು ಒತ್ತಡ ಇರೋದು ಇಲ್ಲ, ರಾಜಕೀಯ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇರೋದು ನಮಗೂ ಇದೆ, ಸ್ಟೇಟ್ ಲೆವೆಲ್ ಅಲ್ಲಿ ಇದೆ, ಸೆಂಟ್ರಲ್ ಲೆವೆಲ್ಗೂ ಆದ್ರೂ ಹೋಗಿ ನಾವು ಮಾಡೋ ಇದು ಇದೆ. ಆದ್ರೆ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಒಂದು ನಂಬಿಕೆ ಇದೆ, ಆ ನಂಬಿಕೆಯನ್ನು ಉಳಿಸ್ಕೊಂಡು ದಯವಿಟ್ಟು ಇದ್ರ ಮುಂದೆ ಮುಂದೆ ಏನಾಗ್ಬೇಕು ಅನ್ನೋದನ್ನು ನಡ್ಕೋಬೇಕು. ಇಲ್ದಿದ್ರೆ ನಮ್ಮ ನಾಯಕರು ನಾವು ಎಲ್ಲರೂ ನಮ್ಮ ಎಷ್ಟಿದೆ ಸರ್ಕಲ್ ಎಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ನಿಮ್ಮ ಸ್ಟೇಷನ್ ಮುಂದೆ ಒಂದ್ ದಿವಸ ನಾವು ಉಪವಾಸ ಧರಣಿಯನ್ನು ಮಾಡಕ್ಕೆ ನಾನು ಬಯಸ್ತೇನೆ, ನಾನು ಇಷ್ಟಪಡ್ತಾ ಇದ್ದೀನಿ.